ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದರೆ ಎಸ್, ಅವಿನ್ಯೂ ಮೇನ್ ರೋಡಲ್ಲಿ ಕರೆಕ್ಟಾಗಿ ಬಾಲಾಜಿ ಟೆಂಪಲ್ ಹತ್ರನೇ ನಿಂತಿದ್ದೀನಿ. ಸೀರಿಯಸ್ ಆಗಿ ಹೇಳ್ತೀನಿ, ಇದೊಂದು super duper video. Vijayalakshmi sarees ಅಂತ ಬರೀ ನೂರ ಎಪ್ಪತ್ತೈದು ರೂಪಾಯಿಂದ ಇಲ್ಲಿ ನಿಮಗೆ ಮನೆ ಕೂಡ ಸೀರೆ ಅಲ್ಲ, ಫ್ಯಾನ್ಸಿ ಸೀರೆ ಸಿಗ್ತಾ ಇದೆ. ನಂಬಿ ನೀವೇ ವಿಡಿಯೋನ ಫುಲ್ಲಾಗಿ ನೋಡಿ. ನಾನು ಕೂಡ ನಿಜವಾಗ್ಲೂ ಇದ್ರ ಬೆಲೆ ನೂರ ಎಪ್ಪತ್ತೈದಾ ಅಂತ ಕೇಳಿದೆ. ನಿಜ ಹೇಳ್ತೀನಿ, ಬರೀ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ ಅಷ್ಟು ಸೂಪರ್ ಆಗಿದೆ. ನೋಡ್ತಾ ಇದ್ರಲ್ಲ, ಈ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ವಿಜಯಲಕ್ಷ್ಮಿ ಸ್ಯಾರೀಸ್ ಲೊಕೇಟ್ ಆಗಿರ್ತಾರೆ. ಸೂಪರ್ ಆಗಿರುವಂತಹ ಫ್ಯಾನ್ಸಿ ಸೀರೆ, ಡೈಲಿ ವೇರ್ ಸೀರೆ ಮತ್ತು ಕಾಟನ್ ಸೀರೆಗಳಾಗಲಿ, ಇವಾಗ ಟ್ರೆಂಡಲ್ಲಿರುವಂತಹ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡ್ರಿ. ಕರೆಕ್ಟಾಗಿ ನಾನು ತೋರಿಸುವಂಥ ಅಂಗಡಿಗೆ ಮಾತ್ರನೇ ವಿಸಿಟ್ ಕೊಡಿ. ಆ್ಯಂಡ್ ಅದು ನೂರ ಎಪ್ಪತ್ತೈದು ರೂಪಾಯಿ ಸೀರೆ ಅನ್ನಲ್ಲ, ಅದು ಫಸ್ಟೇ ಹಾಕಿರ್ತೀನಿ. ಪ್ರತಿ ಸ್ಯಾರಿಗೂ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ ಪ್ರೈಸ್ನ, ಸೊ that ನಿಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ರೂ ಪ್ರೈಸ್ ನೋಡಿ ನೀವು ತಿಳ್ಕೊಂಬಿಡಿ. ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸೇ ನೀವು ಅಂಗಡಿಗೆ ಹೋದರೂ ಕೊಟ್ಬಿಡ್ತಾರೆ, ಓಕೆನಾ? ಸೊ ನಿಮಗೇನಾದರೂ ಒಳ್ಳೆ ಸೀರೆಗಳೆಲ್ಲ ಬೇಕು, ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ ಮತ್ತು ಇವಾಗ ಟ್ರೆಂಡಲ್ಲಿರುವಂಥ ಪೂನಂ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ. ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ವೆರೈಟೀಸ್ ಈ ಸತಿ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಸೊ ನಿಮ್ಮ ಓನ್ ಯೂಸ್ಗೂ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಸೂಪರ್ ಆಗಿದೆ ಮೇಡಮ್. ನಮ್ಮ ಅಂಗಡಿ ಹೆಸರು ಬಂದು Vijayalakshmi sarees madam, opposite Balaji temple, Ramesh market, first ಫ್ಲೋರಲ್ಲಿ madam.
ಹೇಳಿ ಸರ್. ಹಾಂ ಹಾಂ
ಇವತ್ತೆಲ್ಲ ಒಳ್ಳೆ ಒಳ್ಳೆ ವೆರೈಟಿ ಬಂದಿದೆ, ಫ್ಯಾನ್ಸಿ ಐಟಮು, ಕಮ್ಮಿ ರೇಟಿಂದ ಕಾಸ್ಟ್ ರೇಟ್ ಎಲ್ಲ ಎಲ್ಲ ಥರನೂ ಇದೆ ನೋಡಿ. ಈ ಥರ ನೋಡಿ madam, one seventy five rupees madam, with blouse ಬರುತ್ತೆ.
ಹಾಂ ಹಾಂ ಸರ್, ನಾನು ಇದನ್ನು ಕೇಳಬೇಕು ಅಂತಿದ್ದೆ, ನಿಜವಾಗ್ಲೂ ಇದು ಒನ್ ಸೆವೆಂಟಿ ಫೈವ್ ರುಪೀಸಾ?
ಹಾಂ madam, one seventy five rupees madam, with blouse,
super ಆಗಿದೆ ಫ್ರೆಂಡ್ಸ್. ನೋಡ್ರಿ ಏನ್ ಸಾಕತ್ತಾಗಿದೆ ಅಂತ. ನೂರ ಎಪ್ಪತ್ತೈದು ರೂಪಾಯಿಗೆ ಈ ಸೀರೆ ಯಾರು ನಂಬಲ್ಲ. with Blouse ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
one seventy five.
So one of the best collections ಇದು. ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಒನ್ ಸೆವೆಂಟಿ ಫೈವ್ ರುಪೀಸ್ ಆಗಿರುತ್ತೆ.
ನೋಡಿ ಮೇಡಮ್, ಡಿಸೈನ್ಸ್ಗಳು ತುಂಬ ಡಿಸೈನ್ಸ್ ಬರುತ್ತೆ ಇದರಲ್ಲಿ, ಕಲರ್ ಡಿಸೈನು ತುಂಬ ಇದೆ,
ಹ್ಞೂ ಹ್ಞೂ ಓಕೆ
ತುಂಬ ವೆರೈಟಿ ಇದೆ ಇದರಲ್ಲಿ ನೋಡಿ.
ಹಾಂ
ಎಲ್ಲ one seventy five rupees madam.
Okay. So ಇದರಲ್ಲೂ ನಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಜಾಸ್ತಿ ಸಿಗುತ್ತೆ. ಇದು ಜಸ್ಟ್ ಸ್ಯಾಂಪಲ್ಸ್ ಅಲ್ಲವ್ರ?
ಹಾಂ madam, samples madam only, colour design ತುಂಬ ಸಿಗುತ್ತೆ ಇದರಲ್ಲಿ ನಿಮಗೆ.
ಹಾಂ, Okay sir.
Sample
so friends, ಯಾರಿಗಾದ್ರು ಬೇಕು ಅಂದರೆ ಬರೀ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ ಈ ಸೀರೆಗಳು. ಹಾಂ ಹಾಂ okay,
work blouse only three sixty five rupees madam.
three sixty five rupees.
ಹಾಂ ಮೇಡಮ್, ಫುಲ್ ಜಾರಿ ಜರಿ ಬರುತ್ತೆ ಇದಕ್ಕೆ ನೋಡಿ ಮೇಡಮ್. ಈ ಥರ fancy blouse
Super.
Different madam ಏಕ್ದಮ್, ಬರೀ ತ್ರೀ ಸಿಕ್ಸ್ಟಿ ಫೈವ್ ರುಪೀಸ್.
Only three sixty five rupees,
ಮಾಡಿ ಮಾಡಿ sir. Climate ಹಂಗಿದೆ, ಏನು ಮಾಡೋಕ್ಕಾಗಲ್ಲ ಕೆಮ್ಮೆಲ್ಲ. ಸೊ ಸಾರಿ ಫ್ರೆಂಡ್ಸ್, ಮಧ್ಯದಲ್ಲಿ ಇಂಟ್ರಾಪ್ಟ್ ಮಾಡಿದ್ದಕ್ಕೆ. But still climate ತುಂಬ ವರ್ಸ್ಟ್ ಇರೋದ್ರಿಂದ ಕೆಮ್ಮತ್ರ ಆಗುತ್ತೆ.
three sixty five
ಅಂಡ್ ಇದರ ಬೆಲೆ ಬಂದ್ಬಿಟ್ಟು ಬರೀ three sixty five rupees ಆಗುತ್ತೆ.
fancy blouse.
With fancy blouse ಬರುತ್ತೆ.
ನೋಡಿ, ಈ ಥರ ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಹಾಂ ಹಾಂ
ಎಲ್ಲ three sixty five rupees madam. ತುಂಬ ಡಿಸೈನ್ಸ್ ಇದೆ ಇದರಲ್ಲಿ, ಟೆನ್ ಡಿಸೈನ್ಸ್ ಇದೆ. ವಿಡಿಯೋದಲ್ಲಿ ಬರೀ ಒಂದು ಎರಡು ಮೂರು ಡಿಸೈನ್ ತೋರಿಸ್ತೀವಿ.
ಹ್ಞೂ ಹಾಂ ಹಾಂ
ತ್ರೀ ಸಿಕ್ಸ್ಟಿ ಫೈವ್ ರುಪೀಸ್. ಮತ್ತು ನೀವು ಮಿಸ್ಗೈಡಾಗಿ ಹೋಗೋಗ್ಬೇಡಿ ಮೇಡಮ್. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ಮೇಲ್ಗಡೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಾವು ನಿಮಗೆ ಕರ್ಕೊಂಡ್ಬರ್ತೀವಿ ಎಲ್ಲಿದ್ರೂ ಕೂಡ.
ಹಾಂ ಹಾಂ ಓಕೆ ಓಕೆ
ನೋಡಿ madam, three sixty five rupees. Minimum four to five sarees ತೊಗೊಬೇಕು madam.
ಹ್ಞೂ okay
No single saree madam. ಕೊರಿಯರ್ಗೆ ಇದ್ದರೆ ಒಂದೆರಡು ಸೀರೆ ಕಳಿಸ್ತೀವಿ, ಬಟ್ ಅಂಗಡಿಗೆ ಬಂದರೆ minimum four to five sarees ನೀವು ತೊಗೊಳ್ಳೇಬೇಕು.
ಓಕೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು. ಹ್ಞೂ
Three ninety five rupees madam, only three ninety five rupees.
ಹ್ಞೂ ಹ್ಞೂ Three ninety five rupees super.
ಹಾಂ ಮೇಡಮ್, Full fancy ಬಟ್ಟೆ ಬರುತ್ತೆ with stone, three ninety five rupees.
ಹಾಂ So friends, ಯಾರಿಗಾರು ಬೇಕು ಅಂದರೆ ಈ three three ninety five okay
ಇದರಲ್ಲಿ ಕಲರ್ design ತುಂಬ ಸಿಗುತ್ತೆ ನಿಮಗೆ. ಬರೀ ಸ್ಯಾಂಪಲ್ಗೆ ಒಂದೆರಡು ಡಿಸೈನ್ ತೋರಿಸ್ತೀನಿ. ಬೇಕಾದ್ರೆ ಹಾಯ್ ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ನಾನು ತುಂಬ ಡಿಸೈನ್ಸ್ ಕಳ್ಸ್ಕೊಡ್ತೀನಿ ಮೇಡಮ್. ಎಲ್ಲ three ninety five rupees madam.
okay sir. ಹಾಂ
ಕಲರ್ ಎಲ್ಲ ಡಿಫ್ರೆಂಟ್ ಕಲರ್ ಬರುತ್ತೆ, ಬರೀ ಐದಾರು ಕಲರ್ ಬರೋದು, ಡಿಸೈನ್ ಸಿಗುತ್ತೆ ನಿಮ್ಗೆ ಅಷ್ಟೇ. ನೋಡಿ madam, colours, colour design ಏಕ್ದಮ್ ಸೂಪರ್ ಡಿಸೈನ್ ಇದೆ.
so friends ಹ್ಞೂ
ಇದೊಂದು ಡಿಸೈನ್ ಇದೆ, ಆಮೇಲೆ ಇದೊಂದು ಡಿಸೈನ್ ಇದೆ ನೋಡಿ.
ಹ್ಞೂ Okay, three ninety five rupees.
Only three ninety five rupees.
ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಮುನ್ನೂರ ತೊಂಬತ್ತೈದು ರೂಪಾಯಿ ಮಾತ್ರನೇ. Nice sir.
Border ಇರೋದು madam, fancy type, miss mellow my type madam.
Okay,
Five twenty five rupees madam.
five twenty five.
ಹಾಂ ಮೇಡಮ್, ಮಿಸ್ ಮೆಲ್ಲೋ ಕೆಳಗಡೆ ಬಾರ್ಡರ್ ಬರುತ್ತೆ, ಫುಲ್ ಫ್ಯಾನ್ಸಿ ಡಿಸೈನ್ ಬರುತ್ತೆ.
ಹಾಂ ಹಾಂ ಹಾಂ
ಇದು ಹೊಸ ಟೈಪ್ ಇವಾಗ ಮಿಸ್ ಮೆಲ್ಲೋ. ಬಟ್ಟೆ ಎಕ್ದಮ್ ಸ್ಮೂತ್ ಇದೆ ಮೇಡಮ್.
ಚೆನ್ನಾಗಿದೆ ಸರ್. ಹಾಂ ಹಾಂ
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ ನೋಡಿ, ಫ್ಯಾನ್ಸಿ ಥರ ಫುಲ್ ಬ್ಲೌಸ್. ಬ್ಲೌಸ್ಗೆ ಚಿಕ್ಕ ಚಿಕ್ಕ ಹೂವು ಬರುತ್ತೆ, ವಿತ್ ಬಾರ್ಡರ್ ಟೈಪ್ ಇದೆ. ಮಿಸ್ ಮೆಲ್ಲೋ ಇದೆ ಮೇಡಮ್.
ಸೂಪರ್ ಆಗಿದೆ ಸರ್.
ಇದು ಬ್ಲೌಸ್ ಬರುತ್ತೆ. Only five twenty five rupees madam. ನೋಡಿ ಕಲರ್ಸ್ ಬರುತ್ತೆ, ನಾಲ್ಕು ನಾಲ್ಕು ಕಲರ್ ಬರುತ್ತೆ ಒಂದೊಂದು ಡಿಸೈನಲ್ಲಿ.
ಓಕೆ.
ಫೋರ್ ಫೋರ್ ಕಲರ್ಸ್ ಬರುತ್ತೆ ಒಂದೊಂದು ಡಿಸೈನಲ್ಲಿ.
ಹಾಂ ಹಾಂ
ಮಿನಿಮಮ್ ಫಿಫ್ಟೀನ್ ಡಿಸೈನ್ಸ್ ಇದೆ ಇದರಲ್ಲಿ.
ಹಾಂ
ವಿಡಿಯೋದಲ್ಲಿ ಒಂದು ನಾಲ್ಕೈದು ಡಿಸೈನ್ ತೋರಿಸ್ತೀನಿ. ಬೇಕಂದರೆ ವಾಟ್ಸಪ್ಪಲ್ಲಿ ಹಾಯ್ ಮಾಡಿದ್ರೆ ತುಂಬ ಡಿಸೈನ್ಸ್ ಕಳ್ಸಿಕೊಡ್ತೀವಿ ಮೇಡಮ್.
ಹಾಂ
ನಮ್ಮ ಹತ್ರ ತುಂಬ ವೆರೈಟಿ ಇದೆ. ಸ್ಟಾರ್ಟಿಂಗ್ ಒನ್ ಸಿಕ್ಸ್ಟಿ ಫೈವಿಂದ ಇದೆ ಮೇಡಮ್ ನಮ್ಮ ಹತ್ರ.
ಹಾಂ ಹಾಂ
ಬಟ್ ವ್ಯಾಪಾರ ಮಾಡೋರಿಗೆ ತುಂಬ ಒಳ್ಳೆ ಬೆಟರ್ ಐಡಿಯಾ ಮೇಡಮ್ ಇದು.
ಓಕೆ.
ನೋಡಿ ಮೇಡಮ್, ಎಲ್ಲ ಡಿಸೈನ್ ಡಿಫ್ರೆಂಟ್ ಬರುತ್ತೆ. ಬರೀ ಒಂದೊಂದು ಡಿಸೈನಲ್ಲಿ ನಾಲ್ಕು ನಾಲ್ಕು ಕಲರ್ಸ್ ಬರುತ್ತೆ, ಫೋರ್ ಫೋರ್ ಕಲರ್ಸ್ ಓನ್ಲಿ. ನೋಡಿ ಎಲ್ಲ ಡಿಫ್ರೆಂಟ್ ಕಲರ್ಸ್ ಇದೆ, ಡಿಸೈನ್ಸು ಎಲ್ಲ ಸೂಪರ್ ಸೂಪರ್ ಒಂದೊಂದು ಒಂದೊಂದು ಡಿಸೈನ್ ಇದೆ ನೋಡಿ.
Yes, nice sir. ಎಷ್ಟು? ಫೈವ್ ಟ್ವೆಂಟಿ ಫೈವ್ ಅಲ್ವಾ?
Five twenty five rupees madam only.
so Friends, ಯಾರಿಗಾರು ಬೇಕಾದರೆ ಈ ಸ್ಯಾರಿಗಳನ್ನ ಕೂಡ ಬಂದು.
ನೋಡಿ ಮೇಡಮ್, ಹೊಸ ಟೈಪ್ ಇವಾಗ ಸ್ಪೇಸ್ ಸಿಲ್ಕ್
ಏನು silk?
Space silk madam.
Space silk. Okay,
ಹಾಂ madam, only five twenty five rupees madam.
five twenty five. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಸೀರೆ.
ಹಾಂ ಮೇಡಮ್, ಏಕ್ದಮ್ ಬಟ್ಟೆ ಸ್ಮೂತ್ ಬರುತ್ತೆ, full party wear type madam.
Five twenty five rupees. Okay.
Function ಗಿಂಕ್ಷನ್ ಹಾಕೊಂಡು ಹೋದರೆ ಸೂಪರಾಗಿರುತ್ತೆ.
ಹ್ಞೂ,
Only five twenty five rupees. ಬಟ್ಟೆ ಮಾತ್ರ ಸ್ಮೂತ್ ಬರುತ್ತೆ, ವಿತ್ ಜರಿ ಬರುತ್ತೆ ಕೆಳಗೆ.
ನೈಸ್. ಹಾಂ,
ಇದರಲ್ಲಿ ಡಸ್ಟಿ ಕಲರ್ ಬರುತ್ತೆ ಮತ್ತು ಡಾರ್ಕ್ ಕಲರ್ ಬರುತ್ತೆ.
ಓಕೆ,
ಸದ್ಯಕ್ಕೆ ನಮ್ಮ ಹತ್ರ ಇವು ಡಾರ್ಕ್ ಕಲರ್ಸ್ ಇದೆ.
ಹ್ಞೂ,
ಡಸ್ಟಿ ಕಲರ್ ಬೇಕಾದರೆ ನಿಮಗೆ ಕೊಡಿಸ್ತೀವಿ ನಾವು, ನಿಮಗೇನಿಲ್ಲ, ಫೋಟೋ ಕಳಿಸ್ತೀವಿ.
ನೈಸ್ ಸರ್. ಈ ಸೀರೆಗಳು ಕೂಡ ಸೂಪರ್ ಆಗಿದೆ.
ನೋಡಿ, ಬಟ್ಟೆ ಮಾತ್ರ ಸ್ಮೂತ್ ಇದೆ ಮೇಡಮ್, ಏಕ್ದಮ್ party wear type madam.
Okay,
Only five twenty five rupees madam.
So friends, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೈವ್ ಟ್ವೆಂಟಿ ಫೈವ್ ರುಪೀಸ್ಗೆ ಸೂಪರ್.
ಹೊಸ ಟ್ರೆಂಡ ಫ್ಯಾನ್ಸಿ ಬ್ಲೌಸ್ ಬರುತ್ತೆ ಇದಕ್ಕೆ.
ಹ್ಞೂ, ಹಾಂ ಹಾಂ,
Six twenty five rupees madam.
Six twenty five.
ಹಾಂ ಮೇಡಮ್, ಫ್ಯಾನ್ಸಿ ಐಟಮ್ ಇದೆಲ್ಲ, ಡಿಫ್ರೆಂಟ್ ಐಟಮು, ಪಾರ್ಟಿ ವೇರ್ಗೆಲ್ಲ ಹಾಕೊಳ್ಳೋಕೆ ಸೂಪರಾಗಿರುತ್ತೆ ನೋಡಿ.
ಓಕೆ ಓಕೆ,
ಇದಕ್ಕೆಲ್ಲ ಬ್ಲೌಸ್ ಈ ಥರ ಬರುತ್ತೆ, ಡಿಫ್ರೆಂಟ್ ಬ್ಲೌಸ್ ಈ ಥರ ಬ್ಲೌಸ್ ಬರುತ್ತೆ ನೋಡಿ, ಎಲ್ಲ ಡಿಫ್ರೆಂಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್, ಸೀರೆ ಮ್ಯಾಚಿಂಗ್ ಬ್ಲೌಸ್ ನೋಡಿ.
ಹಾಂ ಹಾಂ, ಓಕೆ.
ಇದಕ್ಕೆ ಈ ಥರ ಬ್ಲೌಸು, ಎಲ್ಲದಕ್ಕೂ ಒಂದೊಂದಕ್ಕೊಂದು ಡಿಫ್ರೆಂಟ್ ಬ್ಲೌಸ್ ಬರುತ್ತೆ ನೋಡಿ,
ಹ್ಞೂ ಹ್ಞೂ ಹ್ಞೂ
ಎಲ್ಲ different blouse
S. So friends, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಈ ಪ್ರೈಸ್ಗೆ ಇದು ವರ್ತಿ ಅಂತಲೇ ಹೇಳ್ಬೋದು.
ನೋಡಿ.
ಏನು ಸರ್ ಬೆಲೆ ಇದಕ್ಕೆ?
ಇದು ಕೂಡ ಒಂದು ಡಿಸೈನ್. ಇದರಲ್ಲಿ ನಾನು six twenty five rupees madam only.
Okay, ಎರಡು ಡಿಸೈನ್ ಇದೆ.
But G S T compulsory ಇರುತ್ತೆ ಮೇಡಮ್. ಹಾಂ, ಜಿ ಎಸ್ ಟಿ ಮತ್ತು ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ, ಕಂಪಲ್ಸರಿ ಇದೆ ಜಿ ಎಸ್ ಟಿ.
ಹಾಂ, ಎಸ್. ಎಷ್ಟೋ ಜನ ಬಂದ್ಬಿಟ್ಟು ಜಿ ಎಸ್ ಟಿ ಇಲ್ಲದೆ ಕೊಡಿ ಅಂತೆಲ್ಲ ಕೇಳ್ತಾರೆ.
ನೋಡಿ ಎಲ್ಲ ಕಲರ್.
ಆ ಥರ ಕೊಡೋಕ್ಕಾಗೋದಿಲ್ಲ.
ಹಾಂ, ಆ ಥರ ಇಲ್ಲ madam, G S T compulsory.
Yes, G S T compulsory ಇರುತ್ತೆ. ನೀವು ಅಂಗಡಿಗೆ ಬಂದು ಯಾವ ಸೀರೆಗಳನ್ನ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಮಿಕ್ಸ್ ಮ್ಯಾಚ್ ಮಾಡಿ ಕೂಡ ನೀವು ಖರೀದಿ ಮಾಡ್ಕೊಳ್ಳಿ.
ಎಲ್ಲ ಫ್ಯಾನ್ಸಿ ಬ್ಲೌಸ್ ಬರುತ್ತೆ ಮೇಡಮ್, ಇದೆಲ್ಲ ಕಾಂಟ್ರಾಸ್ಟ್ ಬ್ಲೌಸ್, ಪಾರ್ಟಿ ವೇರ್ ಎಲ್ಲ ಚೆನ್ನಾಗಿರುತ್ತೆ ಮೇಡಮ್.
ಸೂಪರ್ ಆಗಿದೆ. ಹ್ಞೂ
ಮದುವೆ ಗಿದ್ವೆಗೆ ಹಾಕೊಂಡು ಹೋದರೆ ಸೂಪರಾಗಿರುತ್ತೆ.
ಹ್ಞೂ
ಡಿಫ್ರೆಂಟ್ ಐಟಮ್ ಇದೆಲ್ಲ.
Yes sir,
Only six twenty five rupees madam.
nice sir.
Fancy item, Mysore silk full smooth ಬಟ್ಟೆ ಮೇಡಮ್, ಡಿಫ್ರೆಂಟ್ ಐಟಮ್ ಏಕ್ದಮ್.
ಹ್ಞೂ, Super sir.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸು.
ಹಾಂ ಹಾಂ ಹಾಂ,
ಇದು ಬಂದು ನಿಮಗೆ six fifty rupees.
Six fifty super.
ಹಾಂ madam, only six fifty rupees.
So ಇದ್ರ ಜೊತೆಗೆ ಇದೇ ಇದರಲ್ಲೂ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್.
Colour ಬರುತ್ತೆ ಡಿಫ್ರೆಂಟ್.
ನಿಮ್ಗೆ ಬೇಕಂದರೆ
ಬೇಕಾದ್ರೆ ನಿಮಗೆ ಸಪ್ರೇಟ್ ವೈಟ್ ಬೇಕಾ ಬ್ಲೌಸ್ ಬೇಕಾ, ವೈಟ್ ಬ್ಲೌಸ್ ಕೂಡ ಕೊಡ್ತೀವಿ ನಾವು, ಅದೇನಿಲ್ಲ, ಮ್ಯಾಚಿಂಗ್ ಮಾಡಿಬಿಟ್ಟು.
ಮಾಡ್ಕೋಬೋದು. ಹೌದು, ವೈಟ್ ಬ್ಲೌಸ್ ಬೇಕಾದರೂ ಕೂಡ ನಿಮಗೆ ಇಲ್ಲೇ ಸಿಕ್ಬಿಡುತ್ತೆ.
ಬಟ್ ಬ್ಲೌಸ್ಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, six ninety five rupees white blouse ಬಂದರೆ.
ಹ್ಞೂ,
ಇದು ಹಿಂಗೆ ಬಂದು six fifty rupees.
Okay.
Different item madam, ಏಕ್ದಮ್ first class most trending item.
ಹ್ಞೂ,
Colour ನೋಡಿ ಮೇಡಮ್, ಎಲ್ಲ ಒಂದಕ್ಕೊಂದು ಕಲರ್ ಇದೆ, different colours, different and different colours ಇದೆ.
Yes sir.
ಇದರಲ್ಲಿ ಎರಡು ಡಿಸೈನ್ ಬರುತ್ತೆ. ಸದ್ಯಕ್ಕೆ ವಿಡಿಯೋದಲ್ಲಿ ಒಂದು ಡಿಸೈನ್ ತೋರಿಸಿದೆ, ಬೇಕಾ ಇನ್ನೊಂದು ಡಿಸೈನ್ ವಾಟ್ಸಪ್ಪಲ್ಲಿ ಹಾಯ್ ಮಾಡಿ ನಾವು ಕಳ್ಸ್ಕೊಡ್ತೀವಿ ಡಿಸೈನ್ಸ್.
ಹಾಂ, ಸೂಪರ್ ಆಗಿದೆ ಸರ್. ಸಿಕ್ಸ್ ಟ್ವೆಂಟಿ ಫೈವ್ ಅಲ್ವರಾ?
ಹಾಂ madam, six fifty madam.
Sorry, six fifty. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು.
ಹಾಂ ಮೇಡಮ್, ಇದು six seventy five rupees with contrast.
Wow, super ಆಗಿದೆಯಾ sir?
Six seventy five rupees with contrast pallu, contrast blouse ಬರುತ್ತೆ ಮೇಡಮ್.
ಹಾಂ ಹಾಂ
ಸೇಮ್ ಅದೇ ಟೈಪ್ ಮೈಸೂರು ಸಿಲ್ಕಲ್ಲಿ six seventy five rupees, contrast pallu, contrast blouse,
ಹಾಂ, okay. So friends, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೇಡಿ. ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ಗೆ ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್. ಬೇಕಾ ನೀವು ಈ ಕಲರ್ಸ್ ಬೇಕಾ ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಕಳ್ಸೋ ಕೂಡ ನಾವು ಕಳ್ಸ್ಕೊಡ್ತೀವಿ ಮೇಡಮ್, ಅದೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಕಲರ್ಸ್ ಸ್ಕ್ರೀನ್ ಶಾಟ್ ಮೇಲೆ ಫೋಟೋ ತೊಗೊಳ್ಳಿ ಬೇಕಾದರೆ.
ಓಕೆ ಓಕೆ
ಇದು ಬರೀ six seventy five rupees.
six seventy five rupees friends.
ಹಾಂ ಮೇಡಮ್, ಕಾಂಟ್ರಾಸ್ಟ್
ಯಾರಿಗಾದ್ರು ಬೇಕಂದರೆ ಕಾಂಟ್ರಾಸ್ಟಲ್ಲಿರುವಂಥ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಕಲರ್ಸ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ಏಕ್ದಮ್.
ಪರ್ಫೆಕ್ಟ್ ಸರ್, ಚೆನ್ನಾಗಿದೆ. ಹ್ಞೂ
ಇದು ಕೂಡ ಡಿಫ್ರೆಂಟ್ ಐಟಮ್ ಇವಾಗ madam, georgette type, Banarasi georgette ಅಂತಾರೆ ಇದಕ್ಕೆ.
okay. ಹಾಂ ಹಾಂ ಏನು ಸರ್ ಬೆಲೆ ಇದಕ್ಕೆ?
ಇದು ಬಂದು eight seventy five rupees madam, eight seventy five rupees Banarasi georgette.
Eight seventy five, super. Okay.
ಇದು ಸ್ಯಾರಿ ಬರುತ್ತೆ, ಇದು ಪಲ್ಲು, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಹಾಂ ಹಾಂ ಓ, ಫುಲ್ಲು ಇದು ಬ್ಲೌಸು.
ಈ ಥರ ಡಿಫ್ರೆಂಟ್ ಮೇಡಮ್, ಏಕ್ದಮ್ ಬ್ಲೌಸ್ ಬುಟ್ಟಿ ಟೈಪ್ ಬರುತ್ತೆ, ಇದು ಬ್ಲೌಸ್ ಬರುತ್ತೆ.
ಹ್ಞೂ Nice sir.
Eight seventy five rupees madam.
ಹಾಂ
Full colours designs ಇದರಲ್ಲಿ minimum five to six designs ಇದೆ ಮೇಡಮ್ ನಮ್ಮ ಹತ್ರ.
ಹ್ಞೂ
ಬಟ್ ವೀಡಿಯೋದಲ್ಲಿ ಒಂದೆರಡು ಡಿಸೈನ್ ತೋರಿಸ್ತೀವಿ.
ಹ್ಞೂ
ಇದು ಬೇಕಾದ್ರೆ ನೀವು ಕಲರ್ ಸೆಲೆಕ್ಷನ್ ಮಾಡ್ಕೊಬೋದು, ಅದೇನಿಲ್ಲ. ತುಂಬ ವೆರೈಟಿ ಇದೆ ಇದರಲ್ಲಿ. ಇವಾಗ ಹೊಸ ಟೈಪ್ ಇವು georgette type, only eight seventy five rupees.
ಹ್ಞೂ okay, nice.
ಬಟ್ಟೆ ಸ್ಮೂತ್ ಬರುತ್ತೆ ಮೇಡಮ್, ರಫ್ ಇಲ್ಲ, ಏಕ್ದಮ್ ಸ್ಮೂತ್ ಬಟ್ಟೆ.
ಓಕೆ. ಹ್ಞೂ
Eight seventy five rupees.
Nice collection sir.
ಎಲ್ಲ ಡಿಫ್ರೆಂಟ್ ಕಲರ್ಸ್ ಮೇಡಮ್, ಡಿಸೈನ್ಸ್ ಬರುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ
ನೋಡಿ, ಅದೊಂದು ಡಿಸೈನ್ ಇದೆ, ಇದೊಂದು ಡಿಸೈನ್ ಇದೆ ನೋಡಿ ಮೇಡಮ್. ಮಿನಿಮಮ್ ಏಯ್ಟ್ ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ
ಇದರಲ್ಲಿ ಬೇಕಾ ನೀವು ನಾಲ್ಕೈದು ಸೀರೆ ಕೂಡ ತೊಗೊಬೋದು, ಅದೇನಿಲ್ಲ.
ಓಕೆ.
ಮದುವೆಗಿದ್ದೆ ಫಂಕ್ಷನ್ಗೆ ಕೊಡೋರಿಗೆ ಅಂದರೆ ಸೂಪರಾಗಿರುತ್ತೆ ಮೇಡಮ್.
ಹ್ಞೂ ಸೊ ಫ್ರೆಂಡ್ಸ್, ಬೇಕಂದರೆ ಏಯ್ಟ್ ಸೆವೆಂಟಿ ಫೈವ್ ರುಪೀಸ್ಗೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಗ್ರ್ಯಾಂಡ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಫುಲ್ ಸ್ಮೂತ್ ಬಟ್ಟೆ ಮೇಡಮ್, ಗ್ರ್ಯಾಂಡ್ ಪಲ್ಲು, ಗ್ರ್ಯಾಂಡ್ ಬ್ಲೌಸ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ
Eight seventy five rupees madam only.
Nice collection sir, super.